ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ Ramesh arvind ಅಂದಾಕ್ಷಣ ಕಣ್ಮುಂದೆ ಬರೋ ಸಿನಿಮಾಗಳೇ ಅನುರಾಧ ಸಂಗಮ, ಪಂಚಮವೇದ, ನಮ್ಮೂರ ಮಂದಾರ ಹೂವೆ, ಚಂದ್ರಮುಖಿ ಪ್ರಾಣಸಖಿ, ಸಂಭ್ರಮ, ಸುಂದರ ಸ್ವಪ್ನಗಳು, ಮದುವೆ, ಹೀಗೆ ಹಲವಾರು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳ ಮೂಲಕವೇ ಕನ್ನಡಿಗರ ಮನೆಮಾತಾದ ನಟ ಇವರು. ವಯಸ್ಸು 60ಆದ್ರೂ ಇವತ್ತಿಗೂ ಚಿರಯುವಕ. 25 ವರ್ಷದ ಯುವಕರು ನಾಚ್ಕೋಬೇಕು, ಆ ಮಟ್ಟಿಗೆ ಇನ್ನೂ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ. Ramesh arvind ಕನ್ನಡ ಸಿನಿಮಾ ರಂಗದ ಪಾಲಿನ ವರನಟ ಅಂದ್ರೂ ತಪ್ಪಾಗಲ್ಲ. ತಮಿಳುನಾಡಿನ Ramesh arvind ಇವತ್ತು ಕನ್ನಡಿಗರ ಮನೆ ಮಗನಾಗಿ ಹೋಗಿದ್ದಾರೆ. ಇವರ ಬಾಯಲ್ಲಿ ಬರೋ ಒಂದೊಂದು ಪದಗಳು ಸೂಪರ್. ಆ ಮಟ್ಟಿಗೆ ಕನ್ನಡವನ್ನ ಪ್ರೀತಿಸ್ತಾರೆ, ಧ್ಯಾನಿಸ್ತಾರೆ. ಆತ್ಮೀಯರೇ, ನಟ Ramesh arvind ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಆದರೆ Ramesh arvind ಅವರ ಮಗಳ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. Ramesh arvind ಅವರ ಮಗಳು ಪ್ರೀತಿಸಿ ಮದುವೆಯಾದ ಹುಡುಗ ಯಾರು, ಅವರ ಹಿನ್ನೆಲೆ ಏನು, ಏನ್ ಕೆಲಸ ಮಾಡ್ಕೊಂಡಿದ್ದಾರೆ, ಅವರ ತಂದೆ ತಾಯಿ ಯಾರು, ಅಪ್ಪನ ಆಸೆಯಂತೆ ಮಗಳ ಮದುವೆ ಆಗ್ಲಿಲ್ವಾ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗೆಳೆಯ ಅಂದ್ರೆ ಇಂಥ ಗೆಳೆಯನಿರಬೇಕು ಅಂತ ಹುಡುಗಿರು ಕೂಡ ಆಸೆ ಪಡುವಂತ ಹುಡುಗ. ಅಳಿಯನಿದ್ರೆ ಅಂಥವ್ರು ಅಳಿಯನಾಗಬೇಕಪ್ಪ ಅಂತ ಹೆಣ್ಣು ಹೆತ್ತವರು ಆಸೆ ಪಡುವಂತ ವ್ಯಕ್ತಿತ್ವ. ಸಿಂಪ್ಲಿಸಿಟಿಗೆ ಇನ್ನೊಂದು ಹೆಸರು, ಕನ್ನಡ ಸಿನಿಮಾ ರಂಗದ ಪಾಲಿನ ಮಿಸ್ಟರ್ ಪರ್ಫೆಕ್ಟ್ Ramesh arvind ಅಂದ್ರೆ ಇದೆಲ್ಲವೂ ಅಂತ ಹೆಮ್ಮೆಯಿಂದ ಹೇಳಬಹುದು. ಕನ್ನಡ, ತೆಲುಗು, ತಮಿಳು ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದಂತ ಹೆಮ್ಮೆಯ ನಟ ಇವರು. ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ಕೊನೆಗೆ ಕಥೆಗಾರನಾಗಿಯೂ ಗುರುತಿಸಿಕೊಂಡವರು. ಆತ್ಮೀಯರೇ, ನಟ ರಮೇಶ್ ಹಾಗೂ ಅವರ ಪತ್ನಿ ಅರ್ಚನಾ ಅವರದ್ದು ಲವ್ ಮ್ಯಾರೇಜ್. ಇಬ್ಬರದ್ದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಇರೋ ಕಥೆ, ಅದನ್ನ ಮತ್ತೊಮ್ಮೆ ಹೇಳ್ತೀವಿ. ಈಗ ಇವರ ಮಗಳ ಇಂಟ್ರೆಸ್ಟಿಂಗ್ ಲವ್ ವಿಷಯವನ್ನ ಹೇಳ್ತಾ ಹೋಗ್ತೀವಿ. ಆತ್ಮೀಯರೇ, ನಟ ರಮೇಶ್ಗೆ ಇಬ್ರು ಮಕ್ಕಳು, ಒಬ್ಳು ನಿಹಾರಿಕಾ, ಇನ್ನೊಬ್ಬ ಅರ್ಜುನ್. ನಾಲ್ಕೇ ಜನರಿರೋ ಸಂಸಾರ ಇವರದ್ದು. ಪ್ರತಿಯೊಬ್ಬ ತಂದೆಗೂ ಒಂದ್ ಆಸೆ ಇರುತ್ತೆ, ನನ್ನ ಮಗಳಿಗೆ ನಾನೇ ಗಂಡು ಹುಡುಕಬೇಕು, ನಮ್ಮ ಮನೆಗೆ ಅಳಿಯಾಗಿ ಬರೋನು ಹೀಗಿರ್ಬೇಕು ಹಾಗಿರ್ಬೇಕು ಅಂತೆಲ್ಲ ಹತ್ತಾರು ಕನಸು ಕಂಡಿರ್ತಾರೆ. ಮಗಳು ಹುಟ್ಟಿದ ದಿನದಿಂದಲೇ ಈ ಸಂಭ್ರಮ ಶುರುವಾಗಿರುತ್ತೆ. ಆದ್ರೆ ನಟ ರಮೇಶ್ಗೆ ಅಳಿಯನನ್ನ ಹುಡುಕುವ ಪ್ರಮೇಯವೇ ಬರಲಿಲ್ಲ. ಯಾಕಂದ್ರೆ ತಮ್ಮ ಲೈಫ್ ಪಾರ್ಟ್ನರ್ ಹೇಗಿರಬೇಕು, ಯಾರಾಗಿರ್ಬೇಕು ಅನ್ನೋದನ್ನ ರಮೇಶ್ ಮಗಳು ನಿಹಾರಿಕಾ ಅವರೇ ಚೂಸ್ ಮಾಡ್ಕೊಂಡಿದ್ರು. ಯಾಕಂದ್ರೆ Ramesh arvind ಅವರ ಮಗಳದ್ದು ಕೂಡ ತಂದೆಯಂತೆ ಲವ್ ಮ್ಯಾರೇಜ್. ಆದ್ರೆ ಮಗಳ ಕಥೆಯಲ್ಲಿ ಸ್ವಲ್ಪ ಡಿಫ್ರೆಂಟ್. ಇವರದ್ದು ಕಾಲೇಜಿನಲ್ಲಿ ಶುರುವಾದ ಪ್ರೇಮ ಕಥೆಯಲ್ಲ. Ramesh arvind ಅವರು ಎಷ್ಟು ಸಿಂಪಲ್ಲೋ ಅದಕ್ಕಿಂತ ಒಂದು ತೂಕ ಜಾಸ್ತಿ ಅನ್ನುವಷ್ಟು ಸಿಂಪಲ್ ಅವರ ಮಗಳು ನಿಹಾರಿಕಾ. ಖಾಸಗಿ ಕಂಪನಿಯೊಂದರಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಅದೇ ಕಂಪನಿಯಲ್ಲಿ ಅಕ್ಷಯ್ ಡಿಜಿಟಲ್ ಡಿಸೈನರ್ ಆಗಿ ಕೆಲಸ ಮಾಡ್ತಿರ್ತಾರೆ.
ಏನಿಲ್ಲ ಅಂದ್ರೂ ಆಗಿನ ಟೈಮ್ನಲ್ಲೇ 2 ಲಕ್ಷದ ಮೇಲೆ ಸಂಬಳ ಇತ್ತು. ಅದಿವತ್ತು 3 ಲಕ್ಷ ದಾಟಿ ಹೋಗಿದೆ ಅನ್ಸುತ್ತೆ. ಆತ್ಮೀಯರ, ನಿಹಾರಿಕಾ ಹಾಗೂ ಅಕ್ಷಯ್ ಒಂದೇ ಕಡೆ ಕೆಲಸ ಮಾಡ್ತಾ ಇದ್ದಿದ್ರಿಂದ ಇಬ್ಬರ ಮಧ್ಯೆ ಸ್ನೇಹ ಆಗಿತ್ತು. ಆ ಸ್ನೇಹ ಪ್ರೀತಿಯಾಗಿ ತಿರುಗೋದಕ್ಕೆ ತುಂಬಾ ಟೈಮ್ ಹಿಡಿಲಿಲ್ಲ. ಇಬ್ಬರೂ ಸಹ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ ಮೇಲೆ ಮನೆಯವರಿಗೆ ಹೇಳೋದಕ್ಕೆ ಡಿಸೈಡ್ ಮಾಡ್ತಾರೆ. ಇದೇ ಟೈಮ್ನಲ್ಲಿ Ramesh arvind ಕೂಡ ತಮ್ಮ ಮಗಳಿಗೆ ಮದುವೆ ಮಾಡಿಸ್ಬೇಕು ಅನ್ನೋ ಯೋಚನೆಯಲ್ಲಿರ್ತಾರೆ. ಯಾವಾಗ ಈ ವಿಷಯ ನಿಹಾರಿಕಾಗೆ ಗೊತ್ತಾಯ್ತೋ ಮನೆಯವರಿಗೆ ವಿಷಯ ಮುಟ್ಟಿಸೋಣ ಅನ್ನೋ ನಿರ್ಧಾರ ಮಾಡ್ತಾರೆ. ಕೊನೆಗೆ ಧೈರ್ಯ ಮಾಡಿಕೊಂಡು ತಮ್ಮ ಪ್ರೀತಿಯ ವಿಷಯವನ್ನ ತಂದೆ ತಾಯಿ ಮುಂದೆ ಹೇಳ್ತಾರೆ ನಿಹಾರಿಕಾ. ಮಗಳು ಹೇಳಿದ ಮಾತು ಕೇಳಿ ಹೆತ್ತವರಿಗೆ ಶಾಕ್ ಆಗುತ್ತೆ. ಇದು ಎಲ್ಲ ತಂದೆ ತಾಯಿಗೆ ಆಗೋದೆ. ಯಾಕಂದ್ರೆ ಮಗಳು ಯಾರನ್ನೋ ಲವ್ ಮಾಡ್ತಿದ್ದಾಳೆ, ಅವರನ್ನೇ ಮದುವೆ ಆಗ್ತಾಳೆ ಅಂದಾಗ ಎಲ್ರಿಗೂ ಆತಂಕ ಕಾಡೇ ಕಾಡುತ್ತೆ. ಹಾಗಂತ ಮಕ್ಕಳ ನಿರ್ಧಾರವನ್ನ ವಿರೋಧ ಮಾಡುವಂತೆಯೂ ಇಲ್ಲ. ಯಾಕಂದ್ರೆ ಎಲ್ರಿಗೂ ಅವರವರ ಜೀವನದ ನಿರ್ಧಾರ ತೆಗೆದುಕೊಳ್ಳೋ ಸ್ವಾತಂತ್ರ್ಯ ಇದೆ. ಹೀಗಾಗಿ ಮಗಳ ಆಯ್ಕೆಗೆ ವಿರೋಧ ಮಾಡೋದಿಲ್ಲ. ಅಳಿಯನ ಪೂರ್ವಪರ ವಿಚಾರಿಸ್ತಾರೆ. ಅಕ್ಷಯ್ ಕೂಡ ಒಬ್ಬ ವೆಲ್ ಎಜುಕೇಟೆಡ್, ಸುಸಂಸ್ಕೃತ ಕುಟುಂಬದಿಂದಲೇ ಬಂದವರು. ಇವರ ತಂದೆ ತಾಯಿ ದೊಡ್ಡ ಬಿಸ್ನೆಸ್ ಮ್ಯಾನ್. ಏನಿಲ್ಲ ಅಂದ್ರೂ 2-3 ಕಂಪನಿ ಇದೆಯಂತೆ. ಹೀಗಾಗಿ ಮಗಳ ಆಯ್ಕೆಗೆ ಸಮ್ಮತಿ ಸೂಚಿಸ್ತಾರೆ. ಕೊನೆಗೆ 2020ರ ಡಿಸೆಂಬರ್ 28ರಂದು ಬೆಂಗಳೂರಲ್ಲೇ ಮದುವೆ ಮಾಡಿಕೊಡ್ತಾರೆ. ಆದರೆ ಮಗಳ ಮದುವೆಯನ್ನ ಅಂದುಕೊಂಡಂತೆ ಅದ್ಧೂರಿಯಾಗಿ ಮಾಡೋದಕ್ಕೆ ಆಗ್ಲಿಲ್ಲ ಅನ್ನೋ ನೋವು ರಮೇಶ್ಗೆ ಇವತ್ತಿಗೂ ಇದೆ. ಯಾಕಂದ್ರೆ ಅದು ಕೋವಿಡ್ ಕಾಲ. ಹೀಗಾಗಿ ಕೊರೋನಾ ರೂಲ್ಸ್ ಪ್ರಕಾರವೇ ಮದುವೆ ಮಾಡಲಾಗಿತ್ತು. ಎಷ್ಟೇ ಗ್ರ್ಯಾಂಡ್ ಆಗಿ ಮಾಡ್ತೀನಿ ಅಂದ್ರೂ ಅದು ಸಾಧ್ಯ ಆಗಲಿಲ್ಲ. ಇವತ್ತು ನಟ ರಮೇಶ್ಗೆ ಅಳಿಯ ಅಕ್ಷಯ್ ಅಂದ್ರೆ ಮಗನ ಸಮಾನ. ಮನೆಗೆ ಅಳಿಯನಾಗಿ ಬಂದವರು ಎರಡನೇ ಮಗನಾಗಿದ್ದಾರೆ. ನಾನು ಹುಡುಕಿದ್ರೂ ಇಂಥ ಅಳಿಯ ಸಿಕ್ತಿದ್ನೋ ಇಲ್ವೋ ಅಂತ ಅವರೇ ಅಂದ್ಕೊಳ್ತಿದಾರಂತೆ. ನಾನು ಹುಡುಕಿದ್ರೂ ಇಂಥ ಅಳಿಯ ಸಿಕ್ತಿದ್ನೋ ಇಲ್ವೋ ಅಂತ ಅವರೇ ಅಂದ್ಕೊಳ್ತಿದಾರಂತೆ. ಹೆತ್ತವರಿಗೆ ಇದಕ್ಕಿಂತ ಬೇರೆ ಏನ್ ಬೇಕು ಹೇಳಿ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.